ಸ್ನೇಹಿತರೆಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ನಲ್ಲಿ ಶೇಕಡ ತೊಂಬತ್ತಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದಾರೆ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಬೆಂಬಲವನ್ನು ನೀಡಿ ಅಂತ ಹೇಳ್ತಾ ಇಂದಿನ ವಿಡಿಯೋನ ನಾನು ಶುರು ಮಾಡ್ತಾ ಇದ್ದೇನೆ. ಇಂದಿನ ವಿಡಿಯೋದಲ್ಲಿ ನಾನು ಕಳೆದ ಒಂದು ವಿಡಿಯೋದಲ್ಲಿ ನಾನು ಮಾತಾಡಿದ್ದೀನಿ ಪುಸ್ತಕದ ಬಗ್ಗೆ, ವೈಜ್ಞಾನಿಕ ಮನೋಧರ್ಮದ ಬಗ್ಗೆ ಒಂದು ಪುಸ್ತಕದ ಪರಿಚಯವನ್ನು ನೀಡಿದ್ದೆ. ಆ ಒಂದು ಪುಸ್ತಕದಲ್ಲಿರುವಂತಹ ಕೆಲವು ವಿಚಾರಗಳನ್ನು ಇಲ್ಲಿ ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಮುಂದಾಗ್ತಾ ಇದ್ದೇನೆ. ಅದೇನು ಅಂತಂದ್ರೆ, ವಿಜ್ಞಾನದ ಕುರಿತಾದಂಥ ಒಂದು ಮಾಹಿತಿನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ವೈಜ್ಞಾನಿಕ ವಿಧಾನವೆಂದು ಯಾಕೆ ಕರಿತೀವಿ, ವೈಜ್ಞಾನಿಕ ವಿಧಾನ ಅಂದರೆ ಏನು ಮತ್ತೆ ಇದರ ಮುಖ್ಯ ಹಂತಗಳೇನು ಅನ್ನೋದನ್ನ ಈಗ ತಿಳ್ಕೊಳ್ಳೋದಕ್ಕೆ ನಾವು ಮುಂದಾಗೋಣ. ಪುಟ ನೂರ ಎಂಟು ವೈಜ್ಞಾನಿಕ ಮನೋಧರ್ಮ ಎಂಬಂತ ಈ ಒಂದು ಪುಸ್ತಕ, ಜಿ ಟಿ ನಾರಾಯಣರಾವ್ ಅವರವರ ಪುಸ್ತಕ. ಇದನ್ನು ನಾನು ಈ ಹಿಂದೆ ಕೂಡ ಪುಸ್ತಕ ಪರಿಚಯದಲ್ಲಿ ನಿಮಗೆ ಮಾಡಿದ್ದೆ. ಮೊದಲನೇ ಒಂದು ವಿಚಾರ, ಇದರಲ್ಲಿ ಒಟ್ಟು ನಾಲ್ಕು ಹಂತಗಳಿದೆ. ಅದರಲ್ಲಿ ಮೊದಲನೇ ಹಂತ ಏನು ಅಂತಂದ್ರೆ, ತಪಾಸಣೆಗೆಂದು ತೆಗೆದುಕೊಂಡ ಸಮಸ್ಯೆ ಕುರಿತಂತೆ ವ್ಯವಸ್ಥಿತವಾಗಿ ಮಾಹಿತಿಯನ್ನು ಕಲೆ ಹಾಕುವುದು. ಎರಡನೇದು, ಇವನ್ನು ಕ್ರಮಬದ್ಧವಾಗಿ ಅಳವಡಿಸಿ ವಿಶ್ಲೇಷಿಸಿ ಇವುಗಳಲ್ಲಿ ಹುದುಗಿರಬಹುದಾದ ಸೂತ್ರ, ನಿಯಮ ಇಲ್ಲವೇ ಪ್ರರೂಪವನ್ನು ಸೋಸಿ ಹಿಂಡಿ ಅಥವಾ ಬಟ್ಟಿ ಇಳಿಸಿ ತೆಗೆಯಲು ಕಲ್ಪನೆಯನ್ನು ಪ್ರಯೋಗಿಸುವುದು. ಅಂದರೆ ದತ್ತ ಮಾಹಿತಿಗಳಿಗೆ ಒಪ್ಪುವ ಸ್ಥೂಲ ಪ್ರತಿರೂಪವನ್ನು, ಮಾದರಿಯನ್ನು ರೂಪಿಸುವುದು. ಮೂರನೇ ಪಾಯಿಂಟ್, ಮೂರನೇ ಅಂಶ, ಈ ಪ್ರತಿರೂಪವನ್ನು ಮೂಲ ಸಮಸ್ಯೆಯ ಸನ್ನಿವೇಶಗಳಿಗೆ ಅನ್ವಯಿಸಿ ಅಲ್ಲಿ ಕಂಡುಬರುವ ಲೋಪದೋಷವ ಗಮನಿಸಿ ತದನುಸಾರ ಪ್ರತಿರೂಪದಲ್ಲಿ ಯುಕ್ತ ತಿದ್ದುಪಡಿ ಅಳವಡಿಸಿ ಇದು ವಾಸ್ತವತೆಯ ಅತ್ಯಂತ ಸನ್ನಿಹಿತ ಪ್ರತಿಬಿಂಬವಾಗುವ ತನಕವೂ ಇದನ್ನು ಪರಿಷ್ಕರಿಸುತ್ತಾ ಹೋಗುವುದು. ನಾಲ್ಕನೇ ಒಂದು ಪಾಯಿಂಟು, ಪ್ರತಿರೂಪವನ್ನು ಈ ತೆರನಾಗಿ ಪರಿಷ್ಕರಿಸುವುದು ಸಾಧ್ಯವೇ ಆಗದಾಗ ಇದನ್ನು ವರ್ಜಿಸಿ ಲಭ್ಯ ಅನುಭವ ಆಧರಿಸಿ ನೂತನ ಪ್ರತಿರೂಪ ರೂಪಿಸಿ ಇದರ ಮೇಲೆ ಮೂರನೇ ಹಂತವನ್ನು ಪ್ರಯೋಗಿಸುವುದು. ಇದೊಂದು ವ್ಯವಸ್ಥಿತ ಜ್ಞಾನಯಾತ್ರೆ, ಪ್ರಯೋಗ ಮಾರ್ಗ ಮತ್ತು ಪ್ರಯೋಗ ಬುದ್ಧಿಯೋಗ. ಇದರಲ್ಲಿ ಅಂತಿಮ ತೀರ್ಪು ಪ್ರತಿ ಸಲವೂ ಸಾಕ್ಷಾತ್ ನಿಸರ್ಗದ್ದೇ ಹೊರತು ಮಾನವನು ಎಂದೂ ಅಲ್ಲ. ಈ ಮಾನವ ಶಕ್ತಿ ಅಥವಾ ಈ ಮಾನವ ವ್ಯಕ್ತಿ ಯಾವ ಅಂತಸ್ತಿನವನೇ ಆಗಿರಬಹುದು, ಸಂತಾನನಾಗಿರಬಹುದು, ಭಗವಂತನ ಅವತಾರವೇ ಆಗಿರಬಹುದು. ನಿಸರ್ಗ ಹೀಗಿರತಕ್ಕದ್ದೆಂದು ವಿಧಿಸುವ ಸಾಮರ್ಥ್ಯ ಇವನಿಗಿಲ್ಲ. ಅದು ಹೇಗಿದೆ ಎಂದು ಅರಿತು ವಿವರಿಸುವ ಸಾಮರ್ಥ್ಯ ಇರಬಹುದು ಅಷ್ಟೇ. ಸೂತ್ರ ರೂಪದಲ್ಲಿ ವೈಜ್ಞಾನಿಕ ವಿಧಾನದ ಉತ್ತರೋತ್ತರ ಸೋಪಾನಗಳಿವು. ಸಮಸ್ಯಾ ನಿರೂಪಣೆ, ಅದರ ಬಗೆಗಿನ ಮಾಹಿತಿ ಅಥವಾ ದತ್ತಾಂಶಗಳ ಸಂಗ್ರಹಣೆ, ಇವುಗಳ ಕ್ರಮಬದ್ಧ ವಿಶ್ಲೇಷಣೆ, ಈ ವಿಶ್ಲೇಷಿತ ದತ್ತಾಂಶಗಳಿಂದ ಸ್ಫೂರ್ತಿ ಪಡೆದು ವಾದ ಮಂಡನೆ, ವಾದದ ಅಂದರೆ ಹೈಪೋಥೆಸಿಸ್ನ ಪ್ರಾಯೋಗಿಕ ತಪಾಸಣೆ, ಇದರಲ್ಲಿ ಉತ್ತೀರ್ಣಗೊಂಡ ಸಿದ್ಧಾಂತದ ಮಂಡನೆ. ಮೂಲ ಸಮಸ್ಯೆಗೆ ಈ ಸಿದ್ಧಾಂತ ಥಿಯರಿ ಕೇವಲ ತಾತ್ಕಾಲಿಕ ಪರಿಹಾರ, ಏಕೆಂದರೆ ಭೌತ ವಿಶ್ವದಲ್ಲಿ ಶಾಶ್ವತ ಪರಿಹಾರವೆಂಬುದು ಇಲ್ಲ.
ಐನ್ಸ್ಟೈನ್ ಬರೆದಿದ್ದಾರೆ, ವೈಜ್ಞಾನಿಕ ಸಿದ್ಧಾಂತ ಅಥವಾ ಸಿದ್ಧಾಂತಿಯನ್ನು ಅಸೂಯೆಯಿಂದ ನೋಡಬಾರದು, ಏಕೆಂದರೆ ನಿಸರ್ಗ ಇನ್ನಷ್ಟು ಸ್ಪಷ್ಟವಾಗಿ ಹೇಳುವುದಾದರೆ ಪ್ರಯೋಗ ಆತನ ಕಾರ್ಯದ ಬಗ್ಗೆ ದಯಾಶೂನ್ಯವಾದ ಮತ್ತು ಅಷ್ಟೇನೂ ಸ್ನೇಹಪರವಲ್ಲದ ನಿಕಷ. ಅದು ಎಂದೂ ಒಂದು ಸಿದ್ಧಾಂತವನ್ನು ಸರಿ ಎಂದೊಪ್ಪದು, ಅತ್ಯಂತ ಅನುಕೂಲ ಸಂದರ್ಭಗಳಲ್ಲಿ ಇರಬಹುದು ಎನ್ನುತ್ತದೆ. ಹೆಚ್ಚಿನ ಎಲ್ಲಾ ಸಂದರ್ಭಗಳಿಗೆ ಹೆಚ್ಚಿನ ಎಲ್ಲಾ ಸಂದರ್ಭಗಳಲ್ಲಿ ನೇರವಾಗಿ ಇಲ್ಲ ಅಂತ ಹೇಳುತ್ತೆ ಎಂದು ಹೇಳಿಬಿಡುತ್ತದೆ. ಯಾವುದೇ ಒಂದು ಪ್ರಯೋಗ ಸಿದ್ಧಾಂತದ ಜೊತೆ ಹೊಂದಿಕೆಯಾದರೆ ಸಿದ್ಧಾಂತ ಕುರಿತಂತೆ ಇದರ ಅರ್ಥ ಇರಬಹುದು, ಹೊಂದಿಕೆಯಾಗದಿದ್ದರೆ ಇಲ್ಲ. ಪ್ರಾಯಶಃ ಪ್ರತಿಯೊಂದು ಸಿದ್ಧಾಂತವೂ ಒಂದಲ್ಲ ಒಂದು ದಿವಸ ಅದರ ಇಲ್ಲವನ್ನು ಅನುಭವಿಸಲಿದೆ. ಹೆಚ್ಚಿನ ಸಿದ್ಧಾಂತಗಳು ಧಾರಣೆಯಾದ ತರುಣದಲ್ಲೇ. ವೈಜ್ಞಾನಿಕ ವಿಧಾನದ ಅನ್ವಯ ಕುರಿತಂತೆ ಈ ಒಂದು ವಿಚಾರವನ್ನ ಲೇಖಕರು ಬರೆದಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಹೇಗೆ ವೈಜ್ಞಾನಿಕವಾದಂಥ ಪ್ರವೃತ್ತಿಯನ್ನು ಬೆಳೆಸ್ಕೊಬೇಕು ಮತ್ತೆ ವಿಜ್ಞಾನ ಯಾವ ರೀತಿ ತನ್ನ ಕೆಲಸವನ್ನ ಮಾಡುತ್ತೆ ಅನ್ನೋದನ್ನ ಈ ಒಂದು ನಾಲ್ಕು ಪಾಯಿಂಟ್ಸ್ಗಳ ಮೂಲಕ ಲೇಖಕರು ವಿವರಿಸ್ತಾ ಹೋಗ್ತಾರೆ. ನಮ್ಮಲ್ಲಿ ವೈಜ್ಞಾನಿಕ ಮನೋಭಾವ, ವೈಜ್ಞಾನಿಕ ಮನೋಧರ್ಮ ಅಥವಾ ವಿಜ್ಞಾನದ ಕುರಿತಾದಂಥ ಪ್ರವೃತ್ತಿನ ನಾವು ಬೆಳೆಸ್ಕೊಬೇಕು ಅಂತಂದ್ರೆ ಒಂದು ಪ್ರಶ್ನೆನ ಕೇಳಬೇಕು, ಆ ಪ್ರಶ್ನೆಗೆ ತಕ್ಕಂತಹ ಸೂಕ್ತವಾದಂತಹ ಆಧಾರಗಳನ್ನ ಕಲೆ ಹಾಕಬೇಕು, ಆ ಆಧಾರಗಳಿಗೆ ತಕ್ಕಂತಹ ಒಂದು ಎಕ್ಸ್ಪೆರಿಮೆಂಟ್ ಅನ್ನ ಮಾಡಬೇಕು. ಎಕ್ಸ್ಪೆರಿಮೆಂಟ್ ಅಂದ್ರೆ ಒಂದು ಪ್ರಕ್ರಿಯೆ ಅಥವಾ ಒಂದು ಒಂದು ಲ್ಯಾಬ್ನಲ್ಲಿ ಒಂದು ಪ್ರಯೋಗ ಕೂಡ ನಾವು ಪರಿಗಣಿಸಬಹುದು. ಪ್ರಯೋಗಾಲಯದ ಪ್ರಯೋಗ ಮಾಡ್ಬೋದು. ಆ ಪ್ರಯೋಗಾಲಯದಲ್ಲಿ ಮಾಡಿದಂಥ ಪ್ರಯೋಗಕ್ಕೆ ಬಂದಂತಹ ಒಂದು ಉತ್ತರ ಏನಿದೆ, ಆ ಉತ್ತರ ನಾವು ಮೊದಲು ಕೇಳಿದಂಥ ಪ್ರಶ್ನೆಗೆ ಸೂಕ್ತವಾದಂತಹ ಉತ್ತರವಾಗಿದೆಯಾ ಇಲ್ವಾ ಅನ್ನೋದನ್ನ ವಿಮರ್ಶಿಸಿ ನೋಡಬೇಕು. ಒಂದು ವೇಳೆ ಆ ವಿಮರ್ಶೆ ಮಾಡಿದಾಗ ಆ ಉತ್ತರ ಸರಿಯಾಗಿದೆ ಅಂದಾಗ ಅದನ್ನ ಒಂದು ಕಡೆ ಅದನ್ನ ಮುದ್ರಣ ಮಾಡಬೇಕು. ಮುದ್ರಿಸಿದಂತಹ ಆ ಒಂದು ಪ್ರಯೋಗದ ಏನು ಪರಿಹಾರ ಇದೆ ಅಥವಾ ಒಂದು ಉತ್ತರ ಏನಿದೆ, ಆ ಉತ್ತರ ಕುರಿತಂತೆ ಮರು ಪ್ರಯೋಗಗಳನ್ನ ಎಲ್ಲೆಡೆ ಯಾ ಬರೀ ಒಂದೇ ಪ್ರದೇಶದಲ್ಲಿ ಸೀಮಿತವಾಗಿ ಆ ಒಂದು ಉತ್ತರವನ್ನ ಕಂಡುಕೊಳ್ಳೋದಕ್ಕಿಂತ ಹಲವೆಡೆ ಅದೇ ಪ್ರಯೋಗಗಳನ್ನ ಮರು ಬಳಕೆ ಮಾಡಿಕೊಂಡು ಅಥವಾ ಮರು ಸ್ಥಾಪನೆ ಮಾಡಿಕೊಂಡು ಮರಳಿ ಪ್ರಯೋಗವನ್ನ ಮಾಡೋದರ ಮೂಲಕ ಅದರ ಒಂದು ಅಂಗೀಕಾರವನ್ನ, ಆ ಒಂದು ಪ್ರಯೋಗದ ಒಂದು ಲಭ್ಯವಾದಂತಹ ಉತ್ತರದ ಒಂದು ನಿಖರತೆಯನ್ನ ಮತ್ತೆ ಖಾತ್ರಿಪಡಿಸ್ಕೊಂಡು ಆದ ಅಂಗೀಕಾರವನ್ನ ನೀಡುವಂತ ಒಂದು ಸ್ಥಿತಿಯನ್ನ ನಾವು ವಿಜ್ಞಾನ ಅಂತ ಕರಿತೀವಿ. ಒಮ್ಮೆ ಆ ಉತ್ತರ ತಪ್ಪಾಯ್ತು ಅಂದ್ರೆ ಆ ಕ್ರಿಯೆ ತಪ್ಪಾಯ್ತು ಅಂತ ಅರ್ಥೈಸ್ಕೊಂಡು ಹೊಸದಾದಂತಹ ವಿಧಾನವನ್ನ ಅಥವಾ ಹೊಸದಂತ ಕ್ರಿಯೆಯನ್ನ ಆ ಪ್ರಯೋಗದ ಮೂಲಕ ಮಾಡುವಂತಹ ಒಂದು ಪ್ರವೃತ್ತಿನ ಬೆಳೆಸುವಂತಹ ಒಂದು ಮನಸ್ಥಿತಿಯೇ ಈ ವೈಜ್ಞಾನಿಕ ಮನೋಧರ್ಮದ ಒಂದು ವ್ಯವಸ್ಥಿತಿ. ಈ ಒಂದು ವೈಜ್ಞಾನಿಕ ಮನೋಧರ್ಮ ತುಂಬಾ ಸರಳವಾಗಿದೆ ಮತ್ತೆ ತುಂಬಾ ಅರ್ಥಪೂರ್ಣವಾಗೂ ಇದೆ, ನಿಖರವಾಗೂ ಇದೆ. ಈ ನಿಖರತೆನೇ ಈ ವಿಜ್ಞಾನವನ್ನ ಗೆಲ್ಲಿಸಲು ಬಹಳ ಬಹಳ ದೊಡ್ಡ ಒಂದು ಮಾರ್ಗವನ್ನು ರೂಪಿಸಿಕೊಡುತ್ತೆ. ಬದಲಾವಣೆಯೇ ವಿಜ್ಞಾನದ ಮೂಲ ಅನ್ನೋದನ್ನ ನಾವು ಈ ಒಂದು ವೈಜ್ಞಾನಿಕ ಮನೋಧರ್ಮದ ಒಂದು ಸಿದ್ಧಾಂತದ ಮೂಲಕ ನಾವು ಅರ್ಥೈಸ್ಕೊಳ್ಬಹುದು. ಎಲ್ಲಿ ಬದಲಾವಣೆಗಳಿರುತ್ತೋ ಆ ಬದಲಾವಣೆಗಳ ಮೂಲಕ ಹೊಸದಾದಂತಹ ಹುಡುಕಾಟ ಶುರುವಾಗುತ್ತೆ. ಹೊಸದಾದಂತಹ ಹುಡುಕಾಟಕ್ಕೆ ಸೂಕ್ತವಾದಂತಹ ಆಧಾರಗಳು ಅಥವಾ ಸೂಕ್ತವಾದಂತಹ ಮಾಹಿತಿ ಕಲೆ ಹಾಕೋದು, ಆ ಮಾಹಿತಿಗೆ ಅನ್ವಯವಾಗಿ ಒಂದು ವಿಮರ್ಶೆಗೆ ಒಳಪಡಿಸೋದು ಅಥವಾ ಪ್ರಯೋಗಕ್ಕೆ ಒಳಪಡಿಸಿ ಬಂದಂತಹ ಒಂದು ಉತ್ತರದ ಮೂಲಕ ಅದನ್ನು ವಿಮರ್ಶೆಗೆ ಗುರಿಪಡಿಸಿ ಆ ವಿಮರ್ಶೆ ಎಲ್ಲರಿಗೂ ಒಪ್ಪಿಗೆ ಆಯಿತು ಅಂದಲ್ಲಿ ಅಥವಾ ಅದನ್ನು ಪ್ರಾಯೋಗಿಕಾತ್ಮಕವಾಗಿ ಬೇರೆಡೆ ಬೇರೆ ಕಡೆಯಲ್ಲೂ ಸಹ ಪ್ರಾಯೋಗಿಕಾತ್ಮಕವಾಗಿ ಅದನ್ನ ಆ ಗುರುತಿಸಿ ನೋಡಿದಾಗ ಬಂದಂತ ಉತ್ತರ ಸರಿದೂಗಿದ್ದಲ್ಲಿ ಸರಿದೂಗಿದಂತಹ ಉತ್ತರವನ್ನು ಅಂಗೀಕರಿಸಿ ಅದನ್ನು ಅನುಷ್ಠಾನಕ್ಕೆ ಗೊಳಿಸುವಂತಹ ವಿಧಾನವನ್ನೇ ನಾವು ವೈಜ್ಞಾನಿಕ ವಿಧಾನ ಅಥವಾ ವಿಜ್ಞಾನದ ಒಂದು ಚೌಕಟ್ಟಿನೊಳಗೆ ಆ ಒಂದು ವಿಧಾನವನ್ನು ನಾವು ಅಂಗೀಕರಿಸ್ತೀವಿ ಅನ್ನುವಂಥ ವಿಷಯ. ಇದು ವೈಜ್ಞಾನಕ್ಕೆ ಅಥವಾ ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ವಿಚಾರ. ಮತ್ತೆ ವಿಜ್ಞಾನದ ಸಿದ್ಧಾಂತ ಒಂದು ಹೇಗೆ ರೂಪಿಸಲಾಗುತ್ತೆ, ಅದನ್ನು ಹೇಗೆ ಅನುಷ್ಠಾನಕ್ಕೆ ತರಲಾಗುತ್ತೆ, ಮತ್ತೆ ಜನರ ಮಧ್ಯದಲ್ಲಿ ಹೇಗೆ ಅದರ ಬಗ್ಗೆ ಮಾಹಿತಿಯನ್ನು ಒದಗಿಸ್ಕೊಳ್ಳಲಾಗುತ್ತೆ ಅನ್ನುವಂತಹ ಮಾಹಿತಿಗೆ ಕುರಿತಾದಂಥ ಅಥವಾ ವಿಷಯಕ್ಕೆ ಕುರಿತಾದಂಥ ಒಂದು ಪುಸ್ತಕದ ವಿಚಾರವನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೀನಿ. ವೈಜ್ಞಾನಿಕ ಮನೋಧರ್ಮ ಈ ಪುಸ್ತಕದ ಬಗ್ಗೆ ನಾನು ಪರಿಚಯವನ್ನು ನೀಡಿದ್ದೀನಿ ಕಳೆದ ಒಂದು ವಿಡಿಯೋದಲ್ಲಿ. ಈ ವಿಷಯ ತಮಗೆ ಹಿಡಿಸಿದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ, ಹಾಗೆ ತಪ್ಪದೇ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೆ ನಿಮ್ಮ ಬಂಧು ಮಿತ್ರರಿಗೆಲ್ಲರೂ ಸಹ ಶೇರ್ ಮಾಡಿ ಅಂತ ಹೇಳ್ತಾ ತಪ್ಪದೇ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಂಬಲ ವ್ಯಕ್ತಪಡಿಸಿ. ಶೇಕಡ ತೊಂಬತ್ತರಷ್ಟು ನಾನ್ ಸಬ್ಸ್ಕ್ರೈಬರ್ಸ್ನ ಒಂದು ಸಂಖ್ಯೆಯನ್ನು ಇದನ್ನು ಇಳಿಸಲಿಕ್ಕೆ ನೀವು ನೆರವು ನೀಡಿ ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು. ನಿಮ್ಮ sandesh.